Guys, welcome back. ಇವಾಗ ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಹಳೆ ಸ್ಪರ್ಧಿಗಳೆಲ್ಲ ಬಂದಿದ್ದಾರೆ. ಯಾರ್ಯಾರು ಬಂದಿದ್ದಾರೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ತುಂಬಾ ಜನ ರಿಪೀಟ್ ಬಂದು ವಿಡಿಯೋನ ನೋಡ್ತಾ ಇದ್ದೀರಾ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ ಹಳೆ ಸ್ಪರ್ಧಿಗಳೆಲ್ಲ ಬಂದಿದ್ದಾರೆ. ಯಾರ್ಯಾರು ಬಂದಿದ್ದಾರೆ ಅಂತ ಹೇಳಿದ್ರೆ ಹಂಸ ಅವರು ಬಂದಿದ್ದಾರೆ, ಇನ್ನು ಅನುಷಾ ಅವರು ಬಂದಿದ್ದಾರೆ, ಯಮುನಾ ಅವರು ಬಂದಿದ್ದಾರೆ, ಮತ್ತೆ ಮಾನಸ ಅವರು, ಶಶೀರು, ರಂಜತ್ ಮತ್ತೆ ಗೋಲ್ಡ್ ಸುರೇಶ್ ಅವರು ಬಂದಿದ್ದಾರೆ. ಇವರು ವಕೀಲ್ ಸಾಹೇಬ್ರು ಎಲ್ಲೂ ಕಾಣಲಿಲ್ಲ ಪ್ರೋಮೋದಲ್ಲಿ, ಬರ್ತಾರೆ ಇಲ್ಲ ಗೊತ್ತಿಲ್ಲ, ಬಂದ್ರೆ ಸಖತ್ತಾಗಿರುತ್ತೆ. ಸೊ ಬಂದವರೇ ಒಂದು ಟಾಸ್ಕ್ ತರ ನೀಡಿದ್ದಾರೆ, ಎಲ್ಲ ಜೊತೆ ಮಾತಾಡ್ಕೊಂಡು ಇದು ಮಾಡಿದ್ದಾರೆ. ಸೊ ಟಾಸ್ಕ್ ನೀಡಿ ಒಂದು ಬ್ಲ್ಯಾಕ್ ಒಂದು ರೆಡ್ ಹಾರ್ಟ್ ಒಂದು ಯಾರಿಗೆ ತಮ್ಮ ಸಿಹಿ ಕಹಿ ನೆನಪುಗಳು, ಕೂಡಿಟ್ಟ ನೆನಪುಗಳು ಎಲ್ಲ ಹೇಳಿ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಬೇಸ್ ಮೇಲೆ ಆ ಹಿಂದೆ ನಡೆದಂತಹ ಏನ್ ಇನ್ಸಿಡೆಂಟ್ ಇರತ್ತಲ್ಲ ಅದ್ರ ಬೇಸ್ ಮೇಲೆ ಯಾರಿಗೆ ಯಾವ್ದು ರೀತಿ ಅಂತ ಹೇಳಿ ಕೊಡ್ತಾ ಹೋಗೋದಿರ್ಬೇಕದು. ಸೊ ಅಲ್ಲಿ ಕೊಟ್ಟಿದ್ದಾರೆ, ಯಾರ್ಯಾರು ಯಾರಿಗೆ ರೆಡ್ ಹಾರ್ಟ್ ಕೊಟ್ಟಿದ್ದಾರೆ, ಯಾರಿಗೆ ಬ್ಲ್ಯಾಕ್ ಹಾರ್ಟ್ ಕೊಟ್ಟಿದ್ದಾರೆ ನೋಡೋಣ. ಸೊ ಇದರಲ್ಲಿ ಬ್ಲ್ಯಾಕ್ ಹಾರ್ಟ್ ಆಲ್ಮೋಸ್ಟ್ ಮಂಜು ಅವರಿಗೆ ಹೋಗದೆ. ಇದರಲ್ಲಿ ಬ್ಲ್ಯಾಕ್ ಹಾರ್ಟ್ ಕೊಟ್ಟವರು ಯಾರ್ಯಾರು ಅಂತ ಹೇಳಿದ್ರೆ ಇದರಲ್ಲಿ ಯಮುನಾ ಅವರು ಮಂಜು ಅವರಿಗೆ ಕೊಟ್ಟಿದ್ದಾರೆ, ಇನ್ನು ಶಶಿರವರು ಮಂಜು ಅವರಿಗೆ ಕೊಟ್ಟಿದ್ದಾರೆ. ಶಶಿರವರು ರೀಸನ್ ಕೊಟ್ಟಿದ್ದಾರೆ, ಅದು ರಾಜನ್ ಟಾಸ್ಕ್ ಯಾವ್ದ್ರಲ್ಲಿ ಎಳೆದಾಡುವಂಥದ್ದು, ಎಳೆದ್ ಬಿಸಾಡಿದ್ದು, ಅದು ಯಾಕೋ ಇದುವರೆಗೆ ನನಗೆ ಕಾಡ್ತಾ ಇದೆ ಅಂತ ಹೇಳಿ ಹೇಳಿದ್ದಾರೆ ಇವರು ಮಂಜು ಅವರಿಗೆ. ಇನ್ನು ಮಾನಸ್ ಅವರು ಕೂಡ ಆಲ್ಮೋಸ್ಟ್ ಮಂಜು ಅವರಿಗೆ ಕೊಟ್ಟಿದ್ದಾರೆ ಇರಬೇಕು, ಕ್ಲಿಯರ್ ಗೊತ್ತಾಗಿಲ್ಲ ಪ್ರೋಮೋದಲ್ಲಿ, ಬಟ್ ಅವರಿಗೆ ಹೋಗದೇ ಇರ್ಬೇಕಂತ ಅನ್ಸತ್ತೆ, ನೋಡೋಣ. ಇನ್ನು ಹಂಸ ಅವರು ಕೂಡ ಮಂಜು ಅವರಿಗೆ ಕೊಟ್ಟಿದ್ದಾರೆ. ಯಾಕೋ ಇವರು ತುಂಬಾ ಸಿಟ್ಟು ಮಾಡ್ಕೊಳ್ತಾರೆ ನನ್ನ ಮೇಲೆ, ಏನೋ ಜಗಳ ಆಡ್ತಿದ್ರು ನನ್ನ ಹತ್ರ ಬಂದ್ಕೊಂಡು ಅಂತ ಹೇಳ್ಕೊಂಡು ಏನೋ ರೀಸನ್ ಕೊಟ್ಟಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಅವರು ಗೌತಮಿ ಅವರಿಗೆ ಕೊಟ್ಟಿದ್ದಾರೆ. ಗೋಲ್ಡ್ ಸುರೇಶ್ ಅವರು ಇನ್ಸಿಡೆಂಟ್ ಹೇಳಿದ್ರು ಹಿಂದಿಂದು, ಒಂದು ನಾವು ಇದಕ್ಕೆ ನರಕದಲ್ಲಿರ್ಬೇಕಾದ್ರೆ ಒಂದು ಉಪ್ಪಿನಕಾಯಿ ತೆಗೆದು ತಿಂದಿದ್ದಕ್ಕೆ ಅದಕ್ಕೆ ನಾಮಿನೇಟ್ ಮಾಡಿಬಿಟ್ರು, ಒಂದು ಕೆಟ್ಟ ಘಟನೆ ಅದು ಇಲ್ಲಿ ನಡೆದಿದ್ದು ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಇನ್ನು ಅನುಷಾ ಅವರು ಗೌತಮಿ ಅವರಿಗೆ ಕೊಟ್ಟಿದ್ದಾರೆ, ರೀಸನ್ ಏನೋ ಗೊತ್ತಾಗಿಲ್ಲ. ಇಷ್ಟು ಜನ ಮಂಜು ಅವರಿಗೆ ಕೊಟ್ಟಿದ್ದಾರೆ. ಮಂಜು ಅವರು ಹೇಳಿದ್ದಾರೆ, ಮಂಜು ಮುಂದಿಂದ ಇಷ್ಟು ದಿನ ಅಷ್ಟೇ ಎಲ್ಲ ಆಡ್ತಾ ಇದ್ದವರು 3-4 ವಾರದಿಂದ ಯಾಕೆ ಸೈಲೆಂಟ್ ಆಗಿದ್ದಾನೆ, ಯಾಕೆ ಸೈಲೆಂಟ್ ಆಗಿದ್ದಾನೆ ಅಂತ ಹೇಳ್ತಾ ಇದ್ರಲ್ಲ, ಇವಾಗ ಎಲ್ಲದಕ್ಕೂ ಉತ್ತರ ಸಿಕ್ಕಿದೆ ಅಂತ ಹೇಳಿ ಅನ್ಸತ್ತೆ ಅಂತ ಹೇಳಿ ಮಂಜು ಅವರು ಹೇಳಿದ್ದಾರೆ. ಅಂದ್ರೆ ಎಲ್ಲರೂ ಕೂಡ ಅವರಿಗೆ ಬ್ಲ್ಯಾಕ್ ಹಾರ್ಟ್ ಕೊಟ್ಟಿದಾರಲ್ವಾ, ಸೊ ಹಾಗಾಗಿ ಅಂದ್ರೆ ಹಿಂದೆ ಅಗ್ರೆಷನ್ ಆಗಿ ಆಡ್ತಿದ್ರು ಅಥವಾ ಒಂದು ಎಳ್ದಾಡು ಒಟ್ಟು ಈ ರೀತಿ ಆಡ್ತಾ ಇದ್ದಕ್ಕೆ ನನಗೆ ಬ್ಲ್ಯಾಕ್ ಹಾರ್ಟ್ ಬಂದಿದೆ, ಇದಕ್ಕೆ ಇದೇ ಎಕ್ಸಾಂಪಲ್ ಅಂತ ಹೇಳ್ಕೊಂಡಂತ ಅವ್ರು ಹೇಳಿರ್ಬೇಕು ಮೋಸ್ಟ್ಲಿ, ಅದೇ ಅನ್ಸತ್ತೆ. ಸೊ ಇನ್ನು ರೆಡ್ ಹಾರ್ಟ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಮುನಾ ಅವರು ಭವ್ಯ ಅವರು ಕೊಟ್ಟಿದ್ದಾರೆ, ಇನ್ನು ಗೋಲ್ಡ್ ಸುರೇಶ್ ಅವರು ಹನುಮಂತ ಅವ್ರಿಗೆ ಕೊಟ್ಟಿದ್ದಾರೆ, ಶಶಿರ್ ಅವರು ಮೋಕ್ಷಿತ ಅವ್ರಿಗೆ ಕೊಟ್ಟಿದ್ದಾರೆ, ಇನ್ನು ಹಂಸ ಅವರು ಧನು ಅವ್ರಿಗೆ ಕೊಟ್ಟಿದ್ದಾರೆ, ಇನ್ನು ರಂಜಿತ್ ಅವರು ತ್ರಿವಿಕ್ರಮ್ ಅವರಿಗೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ರೆಡ್ ಹಾರ್ಟ್ ಅನ್ನ ಕೊಟ್ಟಿದ್ದಾರೆ.
ಸೊ ಮಜಾ ಆಗಿರುತ್ತೆ ಒಂದು ಈ ಥರ ಇವರು ಹಳೆ ಸ್ಪರ್ಧೆಗಳು ಬಂದಿದ್ದು. ಮತ್ತೆ ಈಗ ಫೈನಲ್ ವಾರ ಕೂಡ, ಫಿನಾಲೆ ತುಂಬ ದಿನ ಇಲ್ಲ. ಇನ್ನೂ ಇಷ್ಟಿದ್ರಲ್ಲಿ ಇವ್ರು ಬಂದ್ಕೊಂಡು ಏನೇನೋ ತಿಳಿಸ್ತಾರೋ, ಅವ್ರಿಗೆ ಬೇಕಾದದ್ದು ಯಾವುದಾದ್ರು ಒಂದು ಇನ್ಫಾರ್ಮೇಶನ್, ಅಂದರೆ ಹಿಂಗೆ ಒಂದು ಇಂಡೈರೆಕ್ಟ್ ಆಗಿ ಏನಾದರೂ ಹೇಳುವಂಥದ್ದು ಮಾಡ್ತಾರೋ ಸ್ಪರ್ಧಿಗಳಿಗೆ, ಇಲ್ಲಿ ಇರುವಂಥ ಒಳಗಿರುವಂಥವರಿಗೆ, ಏನು ಕತೆ ನೋಡಬೇಕು. ಸಂಜೆ ಕಾದ್ ನೋಡೋಣ ಏನಾಗುತ್ತೆ ಎಪಿಸೋಡಲ್ಲಿ ಅಂತ ಹೇಳ್ಕೊಂಡು. ಸೊ ಗೈಸ್, ಇಷ್ಟಾಗಿತ್ತು ಈಗ ಬಿಟ್ಟಿರುವಂಥ ಪ್ರೋಮೋದೊಂದು ಅಪ್ಡೇಟು. ಗೈಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.